ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗಿಕ ಶ್ರವಣ ಮಾಡೋದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. ಇಪ್ಪತ್ತೊಂದನೇ ಅಧ್ಯಾಯ. ಗಣೇಶಾಯ ನಮಃ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಸರ್ವದೇವರ ರೂಪದಿಂದಲೇ ನೀನು ಸದ್ಗುರು ಇರುತ್ತೀಹೆ. ಗರ್ವವನ್ನು ನೀ ಹರಣ ಮಾಡಿಯೇ ಜನರ ಭಕ್ತಿಗೆ ತಿರುತೀಹೆ. ಭಕ್ತಿಯಿಂದಲೇ ಒಲಿಯುವುದರಿಂದ ನಿನ್ನ ನಾಮವ ಜಪಿಸುವೆ. ಮುಕ್ತಿಯಂ ಬೇಡೆಂದು ಪಾದದ ಸೇವೆಯನ್ನು ನಾಂ ಬಯಸುವೆ. ಹೇ ಸದ್ಗುರುವೇ, ನಿನ್ನ ರೂಪವು ನಿಗಮಾತೀತವಾದದ್ದು, ಅದಕ್ಕೆ ಚಿತ್ ಸ್ವರೂಪವೆನ್ನುತ್ತಾರೆ. ಆ ನಿನ್ನ ಸ್ವರೂಪವು ಜಗನ್ಮಯವಾಗಿದ್ದರೂ ನಿರ್ಲೇಪವಿದ್ದು ಪುಣ್ಯ ಪಾಪಗಳು ಅದಕ್ಕೆ ಹತ್ತುವುದಿಲ್ಲ. ಶಬ್ದಗಳ ಘಟಾಟೋಪಗಳು ಕಲ್ಪಿತವಾಗಿದ್ದು ಅವು ಬರೇ ವಾಚರಾಂಬ ಅನ್ನಲ್ಪಡುತ್ತಾ ನಿರ್ವಿಕಾರವಾದ ಚೈತನ್ಯವು ಇವಕ್ಕೆಲ್ಲ ಅತೀತವಾಗಿ ಇರುವುದು. ಎಲ್ಲಿ ಪರ್ಯಂತ ವಿಮಲ ಜ್ಞಾನವಾಗಿಲ್ಲವೋ ಅಲ್ಲಿವರೆಗೆ ಈ ಜಗದ್ಭಾನವು ಸತ್ಯವಾಗಿ ಕಾಣಿಸುವುದು. ಜ್ಞಾನದಿಂದಲೇ ಆ ನಿರ್ವಾಣ ಸ್ಥಿತಿಯನ್ನು ಜೀವನು ಹೊಂದಿ ದ್ವೈತ ಭಾವವನ್ನು ಕಳೆದುಕೊಳ್ಳುತ್ತಾನೆ. ಬ್ರಹ್ಮಜ್ಞಾನದ ಮಹಿಮಾ ಅಗಾಧವಾಗಿದ್ದು ಶಂಕರ ಪಾರ್ವತಿ ಸಹ ತಿಳಿಯಲಾರದು. ಅಜ್ಞನಾದ ಜೀವನಾತ್ಮನು ಗುರುಕೃಪೆಯಾಗದ ವಿನಃ ಹೇಗೆ ತಿಳಿದುಕೊಳ್ಳುವನು? ಬ್ರಹ್ಮಜ್ಞಾನದಿಂದ ದ್ವೈತ್ವ ನಿರಸನವಾಗುವುದು. ದ್ವೈತದ ಅಭಾವದಿಂದ ಆನಂದ ಪ್ರಾಪ್ತಿ. ಆಮೇಲೆ ಜೀವನು ಬರೋಣ ಹೋಗೋಣಗಳಿಲ್ಲದೆ ನಿತ್ಯ ನಿರಾಕಾರ ಸ್ವರೂಪವೇ ಆಗಿರುತ್ತಾನೆ. ದೇಹ ಬುದ್ಧಿಯ ಯೋಗದಿಂದ ಮನಸ್ಸು ನಿರಾಕಾರ ಸ್ಥಾನಕ್ಕೆ ಪ್ರಾಪ್ತಿವಾಗಲಲ್ಲದು. ಅದಕ್ಕೆ ಸದ್ಗುರು ನಾಮ ಚಿಂತನೆಯನ್ನು ಹಚ್ಚಿ ಅಭ್ಯಾಸ ಬಲದಿಂದ ಯಾವಾಗಲೂ ಆತನ ರೂಪಗುಣಗಳನ್ನು ಧ್ಯಾನಿಸುತ್ತಾ ಇರುವುದರಿಂದ ಮನಸ್ಸಿನೊಳಗೆ ದ್ವೈತ ಭಾವವು ಹೋಗುವುದು. ಚಿಂತನ ಮಾತ್ರದಿಂದ ಸದ್ಗುರು ರೂಪದಿಂದ ಅದ್ವೈತ ಭಾವವು ತಾನೇ ಆಗುವುದು. ಅನಂತರ ಸೋಹಂಭಾವ ಉತ್ಪನ್ನವಾಗುವುದು. ಅದನ್ನು ಎಲ್ಲ ಕಡೆಯಲ್ಲಿ ನಾಮರೂಪಗಳ ಮೇಲೆ ಯೋಚಿಸಬೇಕು. ಈ ಪ್ರಕಾರ.
ಈ ಪ್ರಕಾರ ನಿತ್ಯ ಅಭ್ಯಾಸ ಮಾಡುವುದರಿಂದ ಅವಶ್ಯವಾಗಿ ನಿರಾಕಾರ ಚೈತನ್ಯವು ಭಾಸಮಾನವಾಗುವುದು. ಇಂಥ ಚೈತನ್ಯ ಭಾಸವು ತನ್ನ ಶರೀರಕ್ಕೆ ಹಚ್ಚುವುದರಿಂದ ಸ್ವರೂಪವು ಪ್ರಕಾಶಿಸುವುದು. ಆದ್ದರಿಂದ ಶರೀರಕ್ಕೆ ಬೇರೆಯಾಗಿ ಸ್ಥೂಲ ಸೂಕ್ಷ್ಮ ದೇಹಗಳನ್ನು ನೋಡುವಂತನಾಗಿ ಸಾಕ್ಷಿ ಚೈತನ್ಯಗಳಲ್ಲಿ ಐಕ್ಯನಾಗಿದ್ದು ತನ್ನ ಸ್ವಸ್ಥಾನಕ್ಕೆ ಬರುವನು. ಆಗ ಹೀಗೆ ಎನ್ನುತ್ತಾನೆ, ನಾನು ನಿತ್ಯ ಇದೇ ಪ್ರಕಾರ ಇರುವಂಥವನು, ಸತ್ಯವಾಗಿ ಎಂದೂ ನಾನು ವಿಕಾರ ಹೊಂದಲೇ ಇಲ್ಲ. ಮತ್ತು ಆ ಸಮಯದಲ್ಲಿ ಜಗತ್ಪ್ರಪಂಚವನ್ನು ನೋಡೋಣ ಅಂದರೆ ಅದು ಎಲ್ಲೆಲ್ಲಿಯೂ ಇರುವುದಿಲ್ಲ, ತೋರುವುದಿಲ್ಲ. ಇಷ್ಟೇ ಅಲ್ಲ, ಈ ಜಗತ್ತು ಎಂದು ಆಗಿದ್ದಿಲ್ಲ ಮತ್ತು ಆಕಾಶದೊಳು ಕಾಣಿಸುವ ನಗರದಂತೆ ಸಂಭವಿಸಲಿಕ್ಕೆ ಸಾಧ್ಯವೇ ಇಲ್ಲ ಎಂಬಂತೆ ಕಾಣಿಸುವುದು. ಚಿತ್ತವು ಸ್ವರೂಪದಲ್ಲಿಯೇ ಇರುತ್ತಿದ್ದು ಒಂದು ವೇಳೆ ಕಣ್ಣು ತೆರೆದು ಜಗತ್ತನ್ನು ನೋಡಿದರೆ ತನ್ನ ಸ್ವರೂಪದ ಹೊರತು ಅದಕ್ಕೆ ಬೇರೆಯಾಗಿ ಏನೇನೂ ಕಾಣಿಸದು. ಹೇಗೆ ತನ್ನ ದೇಹವು ಹಾಗೆ ಜಗತ್ತೆಲ್ಲ ಕಾಣಿಸುವುದು. ಸ್ತ್ರೀ, ಪುತ್ರ, ಧನ ಇತ್ಯಾದಿಗಳೆಲ್ಲವೂ ಆತ್ಮಾಕಾರ ತೋರುವುದು. ಅಲ್ಲಿಂದ ಮನಸ್ಸು ನಿರ್ಗುಣದಲ್ಲಿ ಹಚ್ಚಿದರೆ ಸುಖದಿಂದ ತುರ್ಯಾತೀತ ಅವಸ್ಥೆಯು ಪ್ರಾಪ್ತವಾಗುವುದು. ಈ ಸ್ಥಿತಿಯಲ್ಲಿ ಶುದ್ಧ ಜ್ಞಪ್ತಿ ಇರುವ ಸತ್ತೆಯೇ ಹೊರತು ಅಹಂಭಾವವು ಏನನ್ನೂ ಉಳಿಯುವುದಿಲ್ಲ. ಯಾವ ಈ ಸ್ಥಿತಿಯ ಅನುಭವವಿರುವುದೋ ಅದಕ್ಕೆ ಜ್ಞಾನವೆನ್ನುವರು. ಈ ಅಪೂರ್ವ ಅನುಭವದಿಂದ ಪೂರ್ಣಾದದನ್ನು ಹೃದಯದಲ್ಲಿ ಪ್ರಕಟವಾಗುವುದು. ಅಂತ ಈ ಆನಂದವು ಸಾಧ್ಯವಾಗಬೇಕಾದರೆ ಸದ್ಗುರುವಿಗೆ ಶರಣು ಹೋಗಬೇಕು. ಅಂತರ್ಯಾದೊಳಗೆ ಆತನು ಕೃಪಾ ಮಾಡಿದ್ದಾದರೆ ಬ್ರಹ್ಮರೂಪವು ಪ್ರಾಪ್ತಿಯಾಗುವುದು. ಹೇ ಶ್ರೋತೃ ಜನರುಗಳರ, ಅತಿ ಮಧುರವಾದ ಕಥೆಯನ್ನು ಶ್ರವಣ ಮಾಡುವಂತರಾಗಿರಿ. ಅದರ ಶ್ರವಣ ಮಾತ್ರದಿಂದ ಮನನವಾಗಿ ಸ್ವರೂಪವು ಸಾಕ್ಷಾತ್ಕಾರವು ಶೀಘ್ರವಾಗುವುದು. ಪುಣ್ಯವತಿಯಾದ ಹುಬ್ಬಳ್ಳಿಯ ನಗರದೊಳಗೆ ರಮಾನಾಥನೆಂಬ ಬ್ರಾಹ್ಮಣರ ಗೃಹಸ್ಥನಿರುವನು. ಆತನಿಗೆ ಕೃಷ್ಣಾಬಾಯಿ ಎಂಬಾಕೆ ಪತ್ನಿ ಇರುವಳು. ಅವನ ಮಗನು ಉಪನಯನದ ಕಾರ್ಯವನ್ನು ಸಂಪಾದಿಸಕ್ಕೋಸ್ಕರವಾಗಿ ಮನೆಯಲ್ಲಿ ತಯಾರಿ ನಡೆಯುತ್ತಿರುವಾಗ ಕೃಷ್ಣಾಬಾಯಿಯು ಬಂದು ಪತಿಯನ್ನು ಕುರಿತು ಅನ್ನುತ್ತಾಳೆ, ನಮ್ಮ ಪುತ್ರನ ಉಪನಯನ ಕಾಲದಲ್ಲಿ ಸಿದ್ಧಾರೂಢರನ್ನು ಮನೆಗೆ ಕರೆಸಿ ಅವರನ್ನು ಯಥಾಯೋಗ್ಯ ಪೂಜಿಸಿ ಆಮೇಲೆ ಉಪನಯನ ಕಾರ್ಯಕ್ರಮವನ್ನು ನಡೆಸಬೇಕಾಗುತ್ತದೆ. ಯಾಕಂದರೆ ಆ ಪುತ್ರನು ಹುಟ್ಟುವ ಪೂರ್ವದಲ್ಲಿ ಎರಡು ಕೂಸುಗಳನ್ನು ಹುಟ್ಟಿದ ಕೂಡಲೇ ತೀರಿಕೊಂಡವು. ಆಗ ಮಕ್ಕಳು ಹೇಗೆ ಬದುಕುವೋ ಎಂಬ ಮಹಾಚಿಂತೆ ಉತ್ಪನ್ನವಾಯಿತು. ಆಗ ಯಾರೋ ಒಬ್ಬರು ಹೇಳಿದರು, ಶ್ರೀ ಸಿದ್ಧಾರೂಢರ ಚರಣಗಳಿಗೆ ಪ್ರಾಪ್ತವಾಗಿ ಪ್ರಾರ್ಥಿಸಿದ್ದೇ ಆದರೆ ಅವರ ಕೃಪೆಯಿಂದ ಮಕ್ಕಳು ಬದುಕುವವು.
ಈ ಕೀರ್ತನೆಯನ್ನು ನಾನು ಕೇಳಿ ಆ ನಮ್ಮ ಪುತ್ರನ ಹೊಟ್ಟೆಯಲ್ಲಿರುವಾಗ ನಾನು ಸಿದ್ಧಾಶ್ರಮಕ್ಕೆ ಹೋಗಿ ಪ್ರಾರ್ಥಿಸಿದೆನು. ಹೇ ಸದ್ಗುರುನಾಥ, ನನಗೆ ಪುತ್ರನನ್ನು ದಯಪಾಲಿಸಿ ಆತನನ್ನು ದೀರ್ಘಾಯು ಮಾಡಿದ್ದಾದರೆ ಆತನ ಉಪನಯನ ಕಾಲದಲ್ಲಿ ನಿಮ್ಮನ್ನು ಗೃಹಕ್ಕೆ ಕರೆಸಿ ಪೂಜೆಯ ಮಾಡಿ ಸಂತೋಷಪಡಿಸುವೆನು. ಆದ್ದರಿಂದ ನನ್ನ ಮೇಲೆ ಕೃಪಾ ಮಾಡಿ ನನ್ನ ಮನೋರಥವನ್ನು ಪೂರ್ಣ ಮಾಡಬೇಕು. ಈ ಪ್ರಕಾರ ನನ್ನ ವಚನವನ್ನು ಕೇಳಿ ಆ ದಯಾಳುವಾದ ಸದ್ಗುರುನಾಥನು ನನ್ನ ಮೇಲೆ ಕೃಪೆ ಮಾಡಿ ಆಶೀರ್ವಾದ ಕೊಟ್ಟನು. ಆದ್ದರಿಂದ ನನಗೆ ಆನಂದವಾಗಿ ಆತನಿಗೆ ನಮಸ್ಕರಿಸಿ ನಾನು ಹೊರಟು ಬಂದೆನು. ಆ ಸಿದ್ಧಾರೂಢ ಸದ್ಗುರು ಕೃಪೆಯಿಂದಲೇ ಇಲ್ಲಿ ತನಕ ಮಗನು ಬದುಕಿರುತ್ತಾನೆ. ಆದ್ದರಿಂದ ಈ ಉಪನಯನ ಮಹೋತ್ಸವ ಆರಂಭ ಮಾಡೋದಕ್ಕಿಂತಲೂ ಮೊದಲು ಸಿದ್ಧಾರೂಢರಿಗೆ ಗೃಹಕ್ಕೆ ಕರೆದುಕೊಂಡು ಬಂದು ಷೋಡೋಪಚಾರಗಳಿಂದ ಪೂಜಿಸಬೇಕು. ಅತ್ಯಾದರಿಂದ ಪೂಜಿಸಿ ಅವರಿಗೆ ವಸ್ತ್ರ ಕಾನುಕಾದಿಗಳನ್ನು ಸಮರ್ಪಿಸಿ ಆಮೇಲೆ ಭೋಜನ ಮಾಡಿಸಿ ಮಠಕ್ಕೆ ತಿರುಗಿ ಕಳಿಸಬೇಕಾಗಿರುತ್ತದೆ. ಈ ಪ್ರಕಾರ ಪೂಜಾ ಮಾಡಿದ್ದಾದರೆ ಪುತ್ರನಿಗೂ ಸರ್ವ ಕಲ್ಯಾಣ ಪ್ರಾಪ್ತವಾಗುವುದು. ಆದ್ದರಿಂದ ನೀವು ಇದನ್ನು ಮನಸ್ಸಿನೊಳಗೆ ವಿಚಾರ ಮಾಡಿಕೊಂಡು ಹಾಗೆಯೇ ನಡೆಸಬೇಕು ಎಂದು ನನ್ನ ಪ್ರಾರ್ಥನೆಯಿಂದ ಅಂದಳು. ಪತ್ನಿಯ ಈ ಪ್ರಕಾರ ವಚನವನ್ನು ಕೇಳಿ ರಮಾನಾಥನು ಕ್ಷೋಭೆಗೊಂಡು ಅನ್ನುತ್ತಾನೆ, ಹರಿಕೆ ಬೇಡುವುದಕ್ಕೆ ಇಲ್ಲಿ ಯಾವ ದೇವರು ನಿನಗೆ ಸಿಗಲಿಲ್ಲವೇನು? ನಾವು ಬ್ರಾಹ್ಮಣರಿದ್ದು ಆ ಶೂದ್ರನಿಗೆ ಹರಕೆ ಹೊತ್ತಿ ನಾನು ಆತನನ್ನು ಮನೆಗೆ ಕರೆದುಕೊಂಡು ಬಂದದ್ದಾದರೆ ಬ್ರಾಹ್ಮಣರೆಲ್ಲರೂ ನನ್ನನ್ನು ನೋಡಿ ನಗುವರು. ಈಗ ನೀನು ಎಂಥ ಮೂರ್ಖತ್ವವನ್ನು ಬಿಟ್ಟು ಬಿಡು, ನಾವು ಇಲ್ಲೇ ದೇವರ ಪೂಜೆಯನ್ನು ಮಾಡುವೆವು ಅಂದದ್ದನ್ನು ಕೇಳಿ ಕೃಷ್ಣಾಬಾಯಿಯು ಬಹಳ ಆಗ್ರಹ ಮಾಡಿದ್ದಾಗ ಆತನು ಕೇಳಲಿಲ್ಲ. ಹಾಗೆ ಕೃಷ್ಣಾಬಾಯಿಯು ಏಕಾಂತದಲ್ಲಿ ಹೋಗಿ ಕಣ್ಣಿನಿಂದ ನೀರು ಸುರಿಸುತ್ತಾ ಸದ್ಗುರು ಪ್ರಾರ್ಥನೆ ಮಾಡುವಂತಳಾದಳು. ಹೇ ದಯಾಳು ಸಿದ್ಧಾರೂಢನೇ, ನೀನೇ ಪ್ರಾಪ್ತನಾಗಿ ನನ್ನ ಹರಕೆ ತೀರಿಸಿಕೊಳ್ಳುವಂತನಾಗು. ನನ್ನ ಪತಿಯು ಸಮ್ಮತ ಪಡುವುದಿಲ್ಲ, ಆದ್ದರಿಂದ ಮನೆಗೆ ಕರೆದುಕೊಂಡು ಪೂಜಾ ಮಾಡಲಿಲ್ಲವೆಂದು ನಮ್ಮ ಮೇಲೆ ಕ್ಷೋಭಿಸದೆ ನನ್ನ ಪುತ್ರನನ್ನು ಬದುಕಿಸಬೇಕಾಗಿರುತ್ತದೆ. ಕೃಷ್ಣಾಬಾಯಿಯು ಹೀಗನ್ನುತ್ತಾ ಹೃದಯದಲ್ಲಿ ಶ್ರೀ ಸಿದ್ಧಾರೂಢ ಮೂರ್ತಿಯನ್ನು ಸ್ಮರಿಸುವಂತಳಾದಳು. ಆ ಕೂಡಲೇ ಅಲ್ಲೇ ಸದ್ಗುರು ಪ್ರಸನ್ನನಾದ್ದರಿಂದ ಆಕೆಯ ಆಶ್ವಾಸನವನ್ನು ಕೊಡುವಂತನಾದನು ಮತ್ತು ಆಕೆಯು ಸಮಾಧಾನ ಹೊಂದಿದಳು. ಉಪನಯನ ಆರಂಭದಲ್ಲಿ ದೇವರ ಪೂಜಾ ಮಾಡಬೇಕೆಂದು ರಮಾನಾಥನು ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ದೇವರ ಗೃಹಕ್ಕೆ ಪ್ರಾಪ್ತನಾಗಲು ಅಲ್ಲಿ ಒಂದು ಚಮತ್ಕಾರವನ್ನು ಕಂಡನು. ಮಂಟಪದೊಳಗೆ ಎಲ್ಲಿ ಕೃಷ್ಣಮೂರ್ತಿ ಇತ್ತೋ ಅಲ್ಲೇ ಅದು ಆರೂಢ ಮೂರ್ತಿಯಾಗಿ ಕಾಣಿಸುತ್ತಿರುವುದು. ಆ ವೈಚಿತ್ರ್ಯವನ್ನು ಕಂಡು ಆತನು ಭ್ರಮೆ ಹೊಂದಿದನು. ಆಗ ಆತನು ಮನಸ್ಸಿನಲ್ಲಿ ವಿಚಾರಿಸಿದನು, ಇದು ನನ್ನ ಪತ್ನಿಯ ಕೆಲಸವಾಗಿರಬೇಕು. ತನ್ನ ಮನೋರಥವನ್ನು ಪೂರೈಸಿಕೊಳ್ಳುವ ಉದ್ದೇಶಕ್ಕಾಗಿ ಕೃಷ್ಣಮೂರ್ತಿಯನ್ನು ತೆಗೆದು ಆರೂಢ ಮೂರ್ತಿಯನ್ನು ಆಕೆಯು ಸ್ಥಾಪಿಸಿರಬಹುದು. ಇದು ಹೀಗೆ ತನ್ನ ಇಚ್ಛೆಯನ್ನು ಪೂರ್ಣ ಮಾಡಿಕೊಡಲಿಕ್ಕೆ ನೋಡುತ್ತಾಳೆ ಎಂದು ಚಿಂತಿಸಿ ಕೃಷ್ಣಾಬಾಯಿಗೆ ಗಟ್ಟಿಯಾಗಿ ಒದರಿದ ಕೂಡಲೇ.
ಆಕೆಯು ಬಂದಳು. ಹಾಗೆ ಸಿಟ್ಟಿನಿಂದ ಹೇಳುತ್ತಾನೆ, ಭ್ರಷ್ಟೆ, ನೀನು ಕೃಷ್ಣಮೂರ್ತಿಯನ್ನು ತೆಗೆದು ಸಿದ್ಧಮೂರ್ತಿಯನ್ನು ಸ್ಥಾಪಿಸಿರುವೆ ಎನ್ನಲಾಗಿ ಆಕೆಯು ನಾನೇನು ಅರಿಯೆ ಎಂದು ಯಥಾರ್ಥವಾಗಿ ನುಡಿದಳು. ಮತ್ತು ಆ ಚಮತ್ಕಾರವನ್ನು ನೋಡಿ ಆಶ್ಚರ್ಯಪಟ್ಟು ಆ ದಯಾಗನಾಳದ ಸಿದ್ಧ ಸಮರ್ಥನು ಸತ್ಯವಾಗಿ ಪ್ರಾಪ್ತನಾದನು ಅಂದುಕೊಂಡಳು. ಹಾಗೆ ಆತನು ಸಂಪುಟಸ್ಥವನ್ನು ತೆಗೆದು ನೋಡುತ್ತಾನೆ. ಅದರೊಳಗಿರುವ ಗಣಪತಿ ಮೂರ್ತಿ, ವಿಠ್ಠಲ ಮೂರ್ತಿ, ಶಾಲಿಗ್ರಾಮ ಎಲ್ಲವೂ ಸಿದ್ಧಾರೂಢನೇ ಆಗಿ ಕಾಣಿಸುತ್ತಿರುವುದು. ಇದನ್ನು ನೋಡಿ ರಮಾನಾಥನು ಆಶ್ಚರ್ಯಚಕಿತನಾಗಿ, ಇದು ನಿಜವಾಗಿ ಈಶ್ವರೀಯ ಮಾಯಾ ಇರುವುದು, ಸಿದ್ಧಾರೂಢರು ಸತ್ಯವಾಗಿ ಅವತಾರ ಪುರುಷರಿರುವರು, ಇದರೊಳಗಿಂದ ಏನೇನೂ ಸಂಶಯವಿಲ್ಲ. ಹೇ ಸ್ತ್ರೀಯೇ, ನಾನು ವ್ಯರ್ಥವಾಗಿ ಸಿಟ್ಟಿಗೆದ್ದೆ, ನಿನ್ನ ಸಿದ್ಧಾರೂಢ ಅವತಾರವನ್ನು ತಿಳಿದುಕೊಳ್ಳಲಿಲ್ಲ ಮತ್ತು ಧನ್ಯಳಾದಿ. ನಾನು ಈಗಲೇ ಸಿದ್ಧಾಶ್ರಮಕ್ಕೆ ಹೋಗಿ ಸದ್ಗುರುಗಳನ್ನು ಕರೆದುಕೊಂಡು ಬರುವೆವು ಮತ್ತು ನಿನ್ನ ಇಚ್ಛೆ ಹೇಗಿತ್ತೋ ಹಾಗೇ ಪೂಜಿಸುವೆವು ಎಂದನು. ಈ ಪ್ರಕಾರ ಅಂದು ತನ್ನ ಇಷ್ಟ ಮಿತ್ರರನ್ನು ಮನೆಗೆ ಕರೆದುಕೊಂಡು ಬಂದು ಎಲ್ಲ ದೇವರ ರೂಪದಿಂದ ಸಿದ್ಧಾರೂಢನೇ ಇರುವುದನ್ನು ತೋರಿಸಿ ಅನ್ನುತ್ತಾನೆ, ಸಿದ್ಧಾರೂಢರ ಸದ್ಗುರು ಸತಾ ಎಂಥದ್ದೇ, ಎಲ್ಲ ದೇವರುಗಳಾಗಿ ತಾನೇ ಇದ್ದಾನೆ. ನಾವು ಆತನ ಮಹಿಮೆಯನ್ನು ತಿಳಿಯದೆ ವ್ಯರ್ಥವಾಗಿ ಕರ್ಮ ಮಾರ್ಗಗಳನ್ನು ಅನುಸರಿಸುತ್ತೇವೆ. ಈಗಲಾದರೂ ಆ ಸದ್ಗುರುರಾಯನಿಗೆ ಶರಣು ಹೋಗಿ ಸದ್ಭಾವದಿಂದ ಆತನ ಚರಣಗಳನ್ನು ಹಿಡಿದು ಪ್ರೇಮದಿಂದ ಆತನು ಪೂಜಿಸಿದ್ದಾದರೆ ನಾವು ಈ ಲೋಕದಲ್ಲಿ ಧನ್ಯರಾಗುವೆವು. ಈ ಪ್ರಕಾರ ಅಂದು ರಮಾನಾಥನು ಸಿದ್ಧಾಶ್ರಮಕ್ಕೆ ಹೋಗಿ ಶ್ರೀ ಸಿದ್ಧ ಸದ್ಗುರು ಪ್ರಾರ್ಥಿಸಿ ಸಹಗೃಹಕ್ಕೆ ಕರೆದುಕೊಂಡು ಈ ಬರುವಂತನಾದನು. ಕೃಷ್ಣಾಬಾಯಿಯು ಸದ್ಗುರುಗಳಿಗೋಸ್ಕರ ದಿವ್ಯಪೀಠವನ್ನು ಹಾಕಿ ಅವರ ದಾರಿ ನೋಡುತ್ತಿದ್ದಳು. ಸಿದ್ಧರನ್ನು ನೋಡಿದ ಕೂಡಲೇ ಆಕೆಗೆ ಉತ್ಕೃಷ್ಟ ಪ್ರೇಮ ಉತ್ಪನ್ನವಾಯಿತು. ಆಗ ಸಿದ್ಧಾರೂಢರನ್ನು ಆಸನದ ಮೇಲೆ ಕುಳ್ಳರಿಸಿ ತನ್ನ ಮಸ್ತಕವನ್ನು ಆತನ ಚರಣಗಳಲ್ಲಿಟ್ಟು ನೇತ್ರೋದಯಕದಿಂದ ಆತನ ಪಾದ ಪಕ್ವಾಶಗಳನ್ನು ಮಾಡುವಂತಳಾದಳು. ಅನ್ನುತ್ತಾಳೆ, ಹೇ ದೀನದಯಾಳ ಸಿದ್ಧನಾಥ, ದೀನ ಅನಾಥರಾದ ನಮ್ಮನ್ನು ನೀನು ರಕ್ಷಿಸುತ್ತೀ. ನಾವು ನಿನ್ನ ಮಹಿಮೆಯನ್ನು ತಿಳಿಯಲಾರೆವು. ಆದರೂ ಹೇ ದೀನನಾಥನೇ, ಕೃಪಾ ಮಾಡಿದಿ ಅಂದಳು. ಹಾಗೆ ಎಲ್ಲ ಪೂಜಾ ಸಾಮಗ್ರಿಗಳು ತೆಗೆದುಕೊಂಡು ಬಂದು ರಮಾನಾಥನು ಸಿದ್ಧಾರೂಢ ಚರಣಗಳಿಗೆ ನಮನ ಮಾಡಿದನು. ಆಮೇಲೆ ವೇದ ವಿಧಿಗಳನ್ನು ಸರಿಸಿ ಯಥಾಸಾಂಗ ರೀತಿಯಲ್ಲಿ ಸದ್ಗುರುಗಳನ್ನು ಪೂಜಿಸುವಂತನಾದನು. ಎಲ್ಲ ಇಷ್ಟ ಮಿತ್ರರನ್ನು ಕೂಡಿಕೊಂಡು ಈ ಪ್ರಕಾರ ಪೂಜಾ ಮಾಡಿ ನೈವೇದ್ಯ ಸಮರ್ಪಿಸಿ ವಿಧಿ ಪ್ರಕಾರ ಸಿದ್ಧಾರೂಢರಿಗೆ ಆರತಿ ಬೆಳಗಿದರು. ಆಮೇಲೆ ರಾಮನಾಥನು ಸದ್ಗುರುಗಳಿಗೆ ದಕ್ಷಿಣೆ ಮತ್ತು ಒಂದು ದಿವ್ಯ ಶಲ್ಲೆಯನ್ನು ಸಮರ್ಪಿಸಿ ಅವರನ್ನು ಗಾಡಿ ಮೇಲೆ ಕೂಡಿಸಿಕೊಂಡು ಸಿದ್ಧಾಶ್ರಮಕ್ಕೆ ಮುಟ್ಟಿಸಿ ಬಂದನು. ಚರಿತ್ರೆ ಕಥೆ ಇಲ್ಲಿ ಮುಗಿಯಿತು. ಈಗ ಲಕ್ಷ್ಯಾರ್ಥವನ್ನು ಅವತರಿಸತಕ್ಕದ್ದು. ರಮಾನಾಥನೇ ಕರ್ಮ ಜೀವನು, ಅವನ ಪತ್ನಿಯು ಸುಬುದ್ಧಿಯು ಸದ್ಬುದ್ಧಿಯ ಎರಡೂ ದಾರಿ ಜ್ಞಾನ ಸ್ಫೂರ್ತಿಯನ್ನು ಪ್ರವೇಶಿಸಿದಳು.
ಆಗ ಆದರೆ ಗುರುಕೃಪೆಯಾಗದ ಇರುವುದರಿಂದ ಕರ್ಮವೆಂಬ ರೋಗವು ಹತ್ತಿ ಸತ್ತು ಹೋದವು. ಮೂರನೇ ಬೋಧಪುತ್ರನು ಹಡೆಯುವ ಮೊದಲು ಸದ್ಗುರುವಿಗೆ ಶರಣು ಹೋದಳು. ಸದ್ಗುರುರಾಯನ ಕೃಪೆಯಿಂದ ಬೋಧಪುತ್ರನು ಬದುಕಿದನು. ಆಗ ಸದ್ಗುರುವನ್ನು ಅಂತರ್ಯವೆಂಬ ಮನೆಯಲ್ಲಿ ಕರೆದುಕೊಂಡು ಬರಬೇಕಾಗಿ ಜೀವನಿಗೆ ಸುಬುದ್ಧಿಯು ಪ್ರಾರ್ಥಿಸಿದಳು. ಇದನ್ನು ಕೇಳಿ ಪ್ರವೃತ್ತಿಪರ ಜೀವನು ಸಿಟ್ಟಿಗೆದ್ದು ವೃತ್ತಿಪರ ಸದ್ಗುರುವಿನೊಳಗೆ ವಿಜಾತೀಯನಿರುತ್ತಾನೆ, ಅವನನ್ನು ಒಳಗೆ ತಂದರೆ ನಮ್ಮ ಧರ್ಮ ಮುಳುಗುವುದು ಎಂದು ಗಲಿಬಿಲಿ ಮಾಡಲಿಕ್ಕೆ ಆರಂಭಿಸಿದನು. ತಿರಸ್ಕಾರ ಬುದ್ಧಿಯಾದರೂ ಆತನ ವೃತ್ತಿ ತದಾಕಾರವಾಗಿ ಗುರುಮೂರ್ತಿಯನ್ನೇ ಹೃದಯದೊಳಗೆ ಕಾಣುವಂತನಾಗಿ ಆ ವೃತ್ತಿಯು ಸದ್ಗುರುಪಾದದ ಕಡೆಗೆ ತಿರುಗಿತು. ರಾಗ ಬುದ್ಧಿಯಿಂದಾಗಿ ದ್ವೇಷ ಬುದ್ಧಿಯಿಂದಾಗಲಿ ಸದ್ಗುರು ಚಿತ ಚಿಂತನವಾದ ಮಾತ್ರದಿಂದ ವೃತ್ತಿ ತದಾಕಾರವಾಗಿ ಆದ್ದರಿಂದ ಪ್ರೇಮ ಉತ್ಪನ್ನವಾಗುವುದು. ಗುರು ಚರಣದಲ್ಲಿ ಪ್ರೇಮವು ಹುಟ್ಟಿ ಸದ್ಗುರುವು ಅಂತರ್ಯದಲ್ಲಿ ಕರೆತಂದು ಪ್ರೇಮ ಭರದಿಂದ ಆತನನ್ನು ಪೂಜಿಸಿ ಜೀವನು ಹೊರಹೊರಗೆ ಆನಂದದಿಂದ ಭರಿತನಾದನು. ಬೋಧವು ಹೃದಯದಲ್ಲಿ ಸ್ಥಿರವಾದ ಮೇಲೆ ಚಿತ್ತವು ನಿರ್ಮಲವಾಯಿತು. ಅನಂತರ ಸದ್ಗುರುವಿಗೆ ಭಕ್ತಿ ಎಂಬ ದಕ್ಷಿಣೆ ಮತ್ತು ಪ್ರೇಮವೆಂಬ ಸುಂದರವಾದ ಶಲ್ಲೆಯನ್ನು ಜೀವನು ಅರ್ಪಿಸಿದನು. ಈ ಪ್ರಕಾರ ಸದ್ಗುರುವನ್ನು ಪೂಜಿಸಿದ್ದರಿಂದ ಅಂತರ್ಯಾದೊಳಗೆ ಸಮಾನ ಜ್ಞಾನವು ಸ್ಥಿರವಾಗಿ ಅಂಥ ಜ್ಞಾನದಿಂದ ದ್ವೈತಭಾವವು ಪೂರ್ಣವಾಗಿ ಹಾರಿ ಹೋಗುವುದು. ಈ ಸದ್ಗುರುವಿನ ಚಿಂತನ ಮಾಡೋದ್ರಿಂದ ಅಥವಾ ಚಿಂತನ ಚರಿತ್ರ ಪಠಣದಿಂದ ಮನಸ್ಸು ತದಾಕಾರವಾಗಿ ಪವಿತ್ರದಲ್ಲಿಯೂ ತದ್ರೂಪವೇ ಕಾಣಿಸುವುದು. ಹೇ ಶ್ರೋತೃ ಜನರುಗಳಿರ, ಮುಂದಿನ ಅಧ್ಯಾಯದಲ್ಲಿ ಮಧುರವಾದ ಕಥೆಯನ್ನು ಶ್ರವಣ ಮಾಡುವಂತರಾಗಿರಿ. ಅದರ ಶ್ರವಣದಿಂದ ಜಗತ್ರಯದ ಆನಂದ ತುಂಬುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ ಇಪ್ಪತ್ತೊಂದನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಗುರು ಸಿದ್ಧಾರೂಢ ಸಿದ್ಧಾರೂಢ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ.